ಚಿಗುರೆಳೆದ chickaballapura ಸ್ವಾತಂತ್ರ್ಯ ಪೂರ್ವ.
ರಚಿಸಿದರೆ ಹೇಗೆ ರಚನೆ ಮಾಡುವುದು ಅಂತಕ್ಕಂಥದ್ದನ್ನು ತೋರಿಸಿ ಜ್ಞಾನಪೀಠ ಪ್ರಶಸ್ತಿಗೆ ಸರಿಸಮಾನವಾಗಿರ್ತಕ್ಕಂಥ ಇನ್ನೊಂದು ಸರಸ್ವತಿ ಸನ್ಮಾನ್ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಂಥ ನಮ್ಮ ಪ್ರೀತಿಯ ವೀರಪ್ಪ ಮೊಯ್ಲಿಯವರ ಉಪಸ್ಥಿತಿ ಇದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ನಾವು ಉಳಿಸಿ ಬೆಳೆಸಿಕೊಂಡು ಹೋಗ್ತಕ್ಕಂಥ ಅನಿವಾರ್ಯತೆ ಎಷ್ಟು ಇದೆ ಮತ್ತು ಎಷ್ಟು ಕಷ್ಟ ಇದೆ ಅಂತಕ್ಕಂಥದ್ದನ್ನು ಅಧ್ಯಕ್ಷರು ತಮ್ಮ ಅಧ್ಯಕ್ಷೀಯ ನುಡಿಗಳಲ್ಲಿ ಹೇಳಿದ್ದಾರೆ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಇದ್ದೇ ಇರ್ತದೆ. ವ್ಯಸನೇನತು ಮೂರ್ಖಾಣಾಂ. ಇಷ್ಟೊಂದು ಶಕ್ತಿ ಇದೆ ವ್ಯಕ್ತಿಯ ಮನಸ್ಸನ್ನು ಸುಸಂಸ್ಕೃತಗೊಳಿಸ್ಕೊಳ್ತಕ್ಕಂಥ. ಅದರಲ್ಲಿ ಕೂಡ ತಾಯಿ ಭಾಷೆಯ ಮುಖಾಂತರ, ಮಾತೃಭಾಷೆಯ ಮುಖಾಂತರ ಬರ್ತಕ್ಕಂಥ ಸಾಹಿತ್ಯವನ್ನ ಮಾತೃಭಾಷೆಯನ್ನ ಕಲಿತು ಓದಿದ್ಯಾದ್ರೆ ವ್ಯಕ್ತಿಯ ಪ್ರಜ್ಞೆಯನ್ನ ವಿಸ್ತಾರಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಆ ಕಾರಣಕ್ಕೋಸ್ಕರ ಸಾಹಿತ್ಯ ಪರಿಷತ್ತಿನ ಮುಖಾಂತರ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗೋದು ಒಂದು ಕಡೆ ಆದದ್ದೇ ಆದರೆ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಕೂಡ ಸಾಹಿತ್ಯ ಸಮ್ಮೇಳನಗಳು ನಡೀತಾ ಇದ್ದದ್ದೇ ಆದರೆ ಅದು ಎಲ್ಲ ಹಂತಕ್ಕೂ ಕೂಡ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ಕೂಡ ಯಾವ ಜಾಗದಲ್ಲಿ ಪ್ರಾರಂಭವಾಗಿದೆ, ಇಷ್ಟು ವರ್ಷಗಳು ಯಾವ್ಯಾವುದೋ ಜಾಗವನ್ನು ಅರಸಿ ನಾವು ಹೋಗ್ತಾ ಇದ್ವಿ. ಆದರೆ ವಿಶೇಷ ಏನಪ್ಪಾ ಅಂತಂದ್ರೆ ನಿಮಗೆ ಗೊತ್ತು, ಒಂದೊಂದು ಜಾಗಗಳಿಗೆ ಹೋದ್ರೆ ಉತ್ತಮವಾಗಿರ್ತಕ್ಕಂಥ ಕಟ್ಟಡಗಳನ್ನ ನೋಡಿ ಅವುಗಳ ನೆನಪು ವಾಪಸ್ ಬರ್ತವೆ.
ಪ್ರಾಸಂಗಿಕವಾಗಿ ಹೇಳ್ತೇನೆ. ಹಿಂದೊಮ್ಮೆ ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ಅವರು ವಿದೇಶಿ ಸ್ನೇಹಿತರು ಬಂದಾಗ ಅವರು ಬೆಂಗಳೂರು ನೋಡ್ಕೊಂಡು ಬರಲಿಕ್ಕೆ ಕಳಿಸ್ಕೊಟ್ರಂತೆ. ಬೆಂಗಳೂರೆಲ್ಲ ನೋಡಿ ಬಂದ ಮೇಲೆ ವಿದೇಶಿ ಸ್ನೇಹಿತರು ಕೆಂಗಲ್ ಹನುಮಂತಯ್ಯಗೆ ಹೇಳಿದ್ರಂತೆ, ಏನ್ರಿ ಹನುಮಂತಯ್ಯ, ನಿಮ್ಮ ಬೆಂಗಳೂರಿನಲ್ಲಿ ವಿಶ್ವಮಟ್ಟದ ಒಂದು ಉತ್ತಮವಾದ ಕಟ್ಟಡ ಇಲ್ವಲ್ರಿ ಅಂತ ತಮಾಷೆಗೆ ಹೇಳಿದ್ರಂತೆ. ಅದನ್ನು ಚಾಲೆಂಜಾಗಿ ತೆಗೆದುಕೊಂಡು ಕೆಂಗಲ್ ಹನುಮಂತಯ್ಯನವರು ನಮ್ಮ ದೇಶದಲ್ಲೇ ಉತ್ತಮವಾಗಿರ್ತಕ್ಕಂಥ ಎಲ್ಲ ವಿಧಾನಸೌಧಗಳಿಗಿಂತ ಅತ್ಯುತ್ತಮವಾಗಿರ್ತಕ್ಕಂಥ ವಿಧಾನಸೌಧವನ್ನು ಬೆಂಗಳೂರಿನಲ್ಲಿ ಕಟ್ಟಿಸಿದ್ರು. ಅದು ಎಷ್ಟೊಂದು ಮನಮೋಹಕವಾಗಿದೆ ತಮಗೆ ಗೊತ್ತಿದೆ. ಅದಕ್ಕೆ ಪೂರಕವಾಗಿ ಇವತ್ತು ನಮ್ಮ chickaballapura ಜಿಲ್ಲೆಯಲ್ಲಿ, chickaballapura ಟೌನ್ನಲ್ಲಿ ಇಂತಹ ಉತ್ತಮವಾದಂಥ ಮನಮೋಹಕವಾಗಿರ್ತಕ್ಕಂಥ ಕನ್ನಡ ಭವನದ ಉದ್ಘಾಟನೆ ಆಗ್ತಾ ಇದೆ. ಅದಕ್ಕೆ ಮೂಲವಾಗಿ ನಿಂತಂಥ ನಮ್ಮ ಸುಧಾಕರ್ ಮತ್ತು ಅವರೆಲ್ಲ ಸ್ನೇಹಿತರಿಗೆ, ಶಾಸಕರಿಗೆ ಈ ಸಂದರ್ಭದಲ್ಲಿ ಇಂತಹ ಕೊಡುಗೆಯನ್ನು ಕೊಟ್ಟಂಥವರಿಗೆ ಧನ್ಯವಾದಗಳನ್ನ ಹೇಳಬೇಕಾಗುತ್ತೆ. ಇದಕ್ಕೆ ಮೂಲ ಕಾರಣವಾಗಿ ವೀರಪ್ಪ ಮೊಯ್ಲಿಯವರು ಅವತ್ತಿಗೆ ಇದ್ದಂಥ ಎಲ್ಲ ಕಾನೂನು ಅಡೆತಡೆಗಳನ್ನು ನಿವಾರಿಸಿ ಇಂತಹ ಉತ್ತಮ ಸೌಧ ಮೂಡಿ ಬರಲಿಕ್ಕೆ ಕಾರಣ ಆಗಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಸಾಹಿತ್ಯ ಬೇಕು. ಮಕ್ಕಳು ಬಹಳಷ್ಟು ಜನ ಇಲ್ಲಿದ್ದೀರಿ. ನಾವೆಲ್ಲ ಕೂಡ ಕುವೆಂಪು ಅವರ ಮಾತುಗಳನ್ನ ಕೇಳಿ ಬೆಳೆದಂತಹವರು. ತಾಯಿ ಮಗುವನ್ನ ತೊಟ್ಟಿಲಲ್ಲಿಟ್ಟು ಆ ತೊಟ್ಟಿಲಿಗೆ ಹೇಳುವ ಮಾತನ್ನ ಕವಿ ಒಬ್ಬ ತಾಯಿಯಾಗಿ ಬರೆದಂತಹದ್ದು. ಕನ್ನಡಕ್ಕೆ ಹೋರಾಡು, ಕನ್ನಡಕ್ಕೆ ಹೋರಾಡು. ಬೇರೆ ಭಾಷೆಗಳ ಪ್ರಭುತ್ವ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಅಂತ ಡಾಕ್ಟರ್ ಸುಧಾಕರ್ ಮಾತನಾಡಿದ್ರು. ಒಂದು ಅವರೇನೋ ಮಾತನಾಡಿದ್ರು ಅಂತ ವೀರಪ್ಪ ಮೊಯ್ಲಿ ಅವರು ಹೇಳಿದ್ರು. ಚೆನ್ನಾಗಿ ಮಾತನಾಡಿದ್ರಲ್ವಾ? ಚೆನ್ನಾಗಿ ಮಾತನಾಡಿದ್ರಲ್ವಾ? ಇಷ್ಟು ಕನ್ನಡದ ಬಗ್ಗೆ ಹೇಳಿದ ಮನುಷ್ಯ ಮೊನ್ನೆ ತಾನೇ 1 ಗಂಟೆ ಹೋಗಿ ಪಾಟಲಿಪುತ್ರ ಪಾಟ್ನಾದಲ್ಲಿ 1 ಗಂಟೆ ಇಂಗ್ಲೀಷಲ್ಲಿ ಮಾತಾಡಿದ್ರು. ಚೆನ್ನಾಗಿ ಮಾತನಾಡಕ್ ಬಂದ್ರೆ ಇನ್ ಯಾವ ಭಾಷೆ ಬೇಕಾದ್ರೂ ಮಾತನಾಡ್ಲಿಕ್ಕೆ ಶಕ್ತಿ ಬರ್ತದೆ. ಅಷ್ಟೇ ಚೆನ್ನಾಗಿ ಆಂಗ್ಲ ಭಾಷೆಯಲ್ಲಿ ಅವರು ಕೂಡ ಮಾತನಾಡ್ತಾರೆ. ಕವಿ ಕುವೆಂಪು ಅವರು ಗೊತ್ತಲ್ವಾ? 2000 ವರ್ಷಗಳ ಶಾಸ್ತ್ರೀಯ ಸನ್ಮಾನ ಉಳ್ಳಂತ ನಮ್ಮ ಕನ್ನಡ ಭಾಷೆಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಂಡಂಥವರು ಕವಿ ಕುವೆಂಪು ಅವರು. ಅವರು ಚಿಕ್ಕ ವಯಸ್ಸಿನಲ್ಲಿ ಬರೆಯಕ್ಕೆ ಪ್ರಾರಂಭ ಮಾಡಿದ್ದೇನೆ ಇಂಗ್ಲೀಷ್ನಲ್ಲಿ. ಅವ್ರು ಕುವೆಂಪು ಅವರು ಹೇಳ್ತಾರೆ, ನನ್ನ ತಾಯಿ ಭಾಷೆಯ ಒಂದು ಸಣ್ಣ ಕವನವನ್ನೂ ಬರೆಯೋದಕ್ಕೂ ಗೊತ್ತಿಲ್ಲದ ಸಂದರ್ಭದಲ್ಲಿ ನಾನು ಬರೀಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ ಇಂಗ್ಲೀಷ್ನಲ್ಲಿ. ಅವರ ಮೊದಲ ಕವನ ಸಂಕಲನ ಕೊಳಲು ಅಲ್ಲ, ಕೊಳಲು ಬಂದದ್ದು much much later, after very long time it came. ಮೊದಲು ಯಾವುದು ಗೊತ್ತಾ? ಬಿಗಿನರ್ಸ್ ಮ್ಯೂಸ್, ಅದು ಬರೆದದ್ದು. ಬಹುಶಃ ಹಾಗೆ ಹೊರಟು ಹೋಗ್ತಿದ್ರೇನೋ. ನಾವು ನಿಜವಾಗಿಯೂ ಧನ್ಯವಾದ ಹೇಳಬೇಕಾದ್ದು ಕುವೆಂಪು ಅವರಿಗಲ್ಲ, ಅವರನ್ನು ಕನ್ನಡ ತಾಯಿಯ ಸರಸ್ವತಿಯ ಸೇವೆಗೆ ವಾಪಸ್ಸು ತಂದಂಥ ಇಂಗ್ಲೀಷಿನ ಐರಿಷ್ ಕವಿ ಜೇಮ್ಸ್ ಕಸಿನ್ಗೆ ಹೇಳಬೇಕು. ಆ ಮನುಷ್ಯ ಕವಿ ಕುವೆಂಪು ಅವ್ರನ್ನ ಕನ್ನಡಕ್ಕೆ ವರವಾಗಿ ಕೊಟ್ಟು ಅವರು ಹೋದರು. ಅದಕ್ಕೋಸ್ಕರ ಕವಿ ಕುವೆಂಪು ಅವರು ಬಾರದೆ ಹೋಗಿದ್ದಿದ್ರೆ ಪಂಪನಿಂದ ಕುವೆಂಪು ಅವರಿಗೆ ಅನ್ವರ್ಥವಾಗಿರ್ತಕ್ಕಂಥ ಭಾಷೆಯನ್ನು ಸಮೃದ್ಧವಾಗಿಗೊಳಿಸಿದ ಕೀರ್ತಿ ಕುವೆಂಪು. ನಮ್ಮ ರಾಜ್ಯ, ನಮ್ಮ ಜಿಲ್ಲೆಯಲ್ಲೇ ಇರ್ತಕ್ಕಂಥ ಯಾರು? ಡಿ.ವಿ. ಗುಂಡಪ್ಪನವರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು, ಇನ್ನೂ ಹಲವಾರು ಕವಿಗಳ ವಿಚಾರಗಳನ್ನು ಇಲ್ಲಿ ಈಗಾಗಲೇ ನಾವು ಕೇಳಿದ್ದೇವೆ, ಹೇಳಿದ್ದೇವೆ. ಮತ್ತು ಮೊದಲ ನಮ್ಮ ಜಿಲ್ಲೆಗೆ ಭಾರತ ರತ್ನವನ್ನು ತಂದುಕೊಟ್ಟಂಥ ವಿಜ್ಞಾನಿ ಯಾರು? ಯಾರಪ್ಪ? ಅವರು ತಂತ್ರಜ್ಞರು. He was not a scientist, he was a technocrat, scientist, ಹೌದಲ್ವಾ? CNR Rao. ಮತ್ತು ಎಂಜಿನಿಯರ್ ಸರ್ ಎಂ ವಿಶ್ವೇಶ್ವರ. ಅದೆಷ್ಟು ಜಿಲ್ಲೆಗಳಿಗೆ ಈ ಒಂದು ಭಾಗ್ಯ ಇದೆಯಲ್ಲೋ ಗೊತ್ತಿಲ್ಲ. ನಮ್ಮ ಜಿಲ್ಲೆಗಂತೂ ಎರಡು ಭಾರತ ರತ್ನಗಳನ್ನು ಒದಗಿಸಿಕೊಟ್ಟಂಥವ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಜಿಲ್ಲೆಯನ್ನು ನಾವು ನೆನಪು ಮಾಡಿಕೊಂಡಾಗ ನನಗೆ ತುಂಬ ಇಷ್ಟವಾಗ್ತಕ್ಕಂಥದ್ದು ಯಾವುದು ಗೊತ್ತಾ? ನಮ್ಮ ಜಿಲ್ಲೆ ಎಲ್ಲದಕ್ಕಿಂತ ಆಧ್ಯಾತ್ಮಿಕವಾಗಿ ಬಹು ಎತ್ತರದಲ್ಲಿರ್ತಕ್ಕಂಥ ಜಿಲ್ಲೆ. ಇಲ್ಲಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಹೊಂಗಿರಣಗಳು ಸಹಜವಾಗಿ ಹರಿದಾಡ್ತವೆ. ಎಷ್ಟು ಜನಕ್ಕೆ, ಯಾಕೆಂದರೆ ರೇಡಿಯೋ ವೇವ್ಸ್ ಎಲ್ಲ ಕಡೆನೂ ಓಡಾಡ್ತಿರ್ತವೆ, ಅದನ್ನು ರಿಸೀವ್ ಮಾಡ್ಕೊತಕ್ಕಂಥ ರಿಸೀವಿಂಗ್ ಸ್ಟೇಷನ್ ಇದ್ದರೂ ಕೂಡ ಉಪಯೋಗ ಆಗೋದಿಲ್ಲ. ಇಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನವನ್ನು ಕೊಟ್ಟಂತಹವರು, ಹೌದಾ? ಕೈವಾರದ ತಾತಯ್ಯನವರು ಕಾಲಜ್ಞಾನವನ್ನು ಕೊಟ್ಟರು. ನಮ್ಮ ಪಂಚಗಿರಿಗಳ ಸಾಲಿನಲ್ಲಿ ಹಲವಾರು ಸಾವಿರಾರು ತಪಸ್ವಿಗಳು ತಪಸ್ಸನ್ನು ಮಾಡಿ ಹೋದಂತಹವರು. ಇಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಆಧ್ಯಾತ್ಮಿಕ ತರಂಗಗಳನ್ನು ಚೆಲ್ತಾ ಇರ್ತಕ್ಕಂಥ, ಸೂಸ್ತಾ ಇರ್ತಕ್ಕಂಥ ಈ ನಾಡಿನಲ್ಲಿ ನಾವೆಲ್ಲರೂ ಕೂಡ ಹುಟ್ಟಿದ್ದೇವೆ. ನಾವೆಲ್ಲರೂ ಕೂಡ ಭಾಗ್ಯವಂತರು.